Offer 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 ಒಂದ್ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಒಳಗಡೆ ಕೇವಲ ಎರಡು ಶರ್ಟ್ ಹಾಗೂ ಒಂದು ಫಾರ್ಮಲ್ ಪ್ಯಾಂಟ್.
ಈ ಆಫರ್ ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋನ ಕೊನೆ ತನಕ ನೋಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ.
ಈ ಅಂಗಡಿಯು
ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಮಂಗಳವಾರ ಪೇಟೆಯಲ್ಲಿದೆ.
ಈ ಅಂಗಡಿಯ ಹೆಸರು ಈ ಅಂಗಡಿಯಲ್ಲಿ ಡ್ರೆಸ್ಗಳ ಮೇಲೆ
ನ್ಯೂ ಸಾಯಿ ಗಾರ್ಮೆಂಟ್ಸ್. ಜಬರ್ದಸ್ತ್ ಆಫರ್ ಅನ್ನ ಕೊಡ್ತಾ ಇದ್ದಾರೆ.
ಈ ಅಂಗಡಿಯಲ್ಲಿ ಸಿಕ್ಸ್ ಪಾಕೆಟ್ ಕಾಟನ್ ಪ್ಯಾಂಟ್ ಕೇವಲ ನಾಲ್ಕುನೂರ ಐವತ್ತು ರೂಪಾಯಿ, ಹಾಗೆ ಡಬಲ್ ಪಾಕೆಟ್ ಕಾಟನ್ ಶರ್ಟ್ ಕೇವಲ ಮುನ್ನೂರ ಐವತ್ತು ರೂಪಾಯಿ.
ಹಾಗೆ ಹೊಸದಾಗಿ ಬಂದಿರುವಂತಹ ಪಾಪ್ಕಾರ್ನ್ ಶರ್ಟ್ಸ್ ಅಂದ್ರೆ ಸ್ಟ್ರೆಚಬಲ್ ಶರ್ಟ್ಸ್ ಕೇವಲ ಮುನ್ನೂರ ಐವತ್ತು ರೂಪಾಯಿ. ಹಾಗೆ ಮತ್ತೆ ಹೊಸದಾಗಿ ಬಂದಿರುವಂತಹ ಓವರ್ ಸೈಜ್ ಟಿ ಶರ್ಟ್ಸ್ ಕೇವಲ ಎರಡ್ ನೂರ ಐವತ್ತು ರೂಪಾಯಿ. ಕಾಟನ್ ಜೀನ್ಸ್ ಪ್ಯಾಂಟ್ ಕೇವಲ ಆರ್ನೂರು ರೂಪಾಯಿಯಲ್ಲಿ ಇವರ ಅಂಗಡಿಯಲ್ಲಿ ಸಿಗುತ್ತದೆ.
ಈಗಿನ
ಪ್ರಕಾರ ಬೇಕಾಗಿರುವಂತಹ ನ್ಯೂ ಟ್ರೆಂಡ್ಸ್ ನ ಎಲ್ಲ ತರಹದ ಅರಿಬಿಗಳು ಇವರ ಅಂಗಡಿಯಲ್ಲಿ ಸಿಗುತ್ತವೆ.
ಹಾಗೆ ಈ ಅಂಗಡಿಯವರು ಇನ್ನೊಂದು ಆಫರ್ ಅನ್ನ ನೀಡುತ್ತಿದ್ದಾರೆ. ಈ ವಿಡಿಯೋವನ್ನು ಐದು ಜನರಿಗೆ ಶೇರ್ ಮಾಡಿದರೆ,
ಹಾಗೆ ಈ ವಿಡಿಯೋವನ್ನ ನಿಮ್ಮ ಸ್ಟೋರಿಯಲ್ಲಿ ಮೆನ್ಷನ್ ಮಾಡಿದರೆ, ಇನ್ಸ್ಟಾಗ್ರಾಮ್ ಪೇಜ್ಗೆ ಟ್ಯಾಗ್ ಮಾಡಿದರೆ ಐವತ್ತು ರೂಪಾಯಿಗಳ ರಿಯಾಯಿತಿ ಇರುತ್ತದೆ.
ನ್ಯೂ ಸಾಯಿ ಗಾರ್ಮೆಂಟ್ಸ್ ನ ಈ ಆಫರ್ ಜೂನ್ ಹತ್ತನೇ ತಾರೀಕಿನವರೆಗೆ ಮಾತ್ರ ಇರುತ್ತದೆ. ನಿಮಗೆ ಬೇಕಾಗಿರುವ ಒಂದೇ ತರನಾದ ಡ್ರೆಸ್ಗಳು ಯೋಗ್ಯ ದರದಲ್ಲಿ ಸಿಗುತ್ತವೆ. ಇನ್ನೇಕೆ ತಡ, ಈ ಡ್ರೆಸ್ ಅಂಗಡಿಗೆ ಬಂದು ಬೇಗನೆ ಅರ್ಬಿಯನ್ನ ಖರೀದಿ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, ಧನ್ಯವಾದಗಳು.
ಏಯ್, ಹುಕುಂ, ಟೈಗರ್ ಕಾ ಹುಕುಂ. ಏಯ್, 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 ಏಯ್.